Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ತಾಂಡವ್ಗೆ ಡೈವರ್ಸ್ ಪೇಪರ್ ಕೊಟ್ಟು, ಇನ್ನು ಮುಂದೆ ನನಗೂ ನಿಮಗೂ ಯಾವುದೇ ಸಂಬಂಧನೂ ಇಲ್ಲ, ನೀವು ಯಾವತ್ತೂ ನನ್ನ ಇಷ್ಟಪಟ್ಟಿಲ್ಲ, ಹೆಂಡ್ತಿಯನ್ನು ಮರ್ಯಾದೆನೂ ಕೊಟ್ಟಿಲ್ಲ, ಇಲ್ಲಿಗೆ ನನ್ನ ನಿಮ್ಮ ಸಂಬಂಧ ಮುಗೀತು ಅಂತ ಹೇಳ್ತಾರೆ. ಕೊಟ್ಟು ವಾಪಸ್ ಹೊರಟು ಹೋಗ್ತಾಳೆ. ಇದರಿಂದ ಶ್ರೇಷ್ಠ ತಾಂಡವ್ ತುಂಬ ಖುಷಿ ಆಗ್ತಾರೆ. ತಾಂಡವ್ ಮನೆಗೆ ಬಂದ ತಕ್ಷಣ, ಹನಿ, ನಾವು ಅಂದ್ಕೊಂಡಿದ್ದು ಕೊನೆಗೂ ನಡೆಯಿತು, ನಾಳೆನೇ ನಮ್ಮ ಮದುವೆ ಆಗೋಣ, ಇದಕ್ಕೋಸ್ಕರ ತಾನೇ ನಾವು ಇಷ್ಟು ದಿನ ಕಾಯ್ತಾ ಇದ್ದಿದ್ದು, ಅವಳನ್ನ ಕಟ್ಕೊಂಡು ನನ್ನ ಜೀವನ ಅಂತೂ ನರಕ ಆಗಿತ್ತು ಅಂತ ಹೇಳಿದಾಗ ಶ್ರೇಷ್ಠ, ಹೌದು ತಾಂಡವ್, ನನಗೂ ಅಷ್ಟೇ ತುಂಬ ಖುಷಿ ಆಗ್ತಾಯಿದೆ, ನಾಳೆ ಮದುವೆ ಆಗ್ತೀರ ತಾನೇ ಅಂದಿದ್ದಕ್ಕೆ ಹೌದು ಅನಿ ಅಂತ ಹೇಳಿ ಅವರಿಬ್ಬರು ತುಂಬ ಖುಷಿಯಾಗಿ ಇರ್ತಾರೆ. ತಾಂಡವ್ ಒಳಗಡೆ ಹೋದ ತಕ್ಷಣ ಶ್ರೇಷ್ಠ ಮನಸ್ಸಿನಲ್ಲೇ, ನಾನು ಇದಕ್ಕೆ ಕಾಯ್ತಾ ಇದ್ದೀನಿ ತಾಂಡವ್, ಒಂದು ನನ್ನ ಕತ್ತಿಗೆ ತಾಳಿ ಬೀಳಲಿ, ಆಮೇಲೆ ನಿಮ್ಮಮ್ಮ ಆ ಭಾಗ್ಯನಿಗೆ ಸರಿಯಾದ ಬುದ್ಧಿ ಕಲಿಸ್ತೇನೆ, ನರಳಬೇಕು ಅವರು ಜೀವನ ಪರ್ಯಂತ, ಹಾಗೆ ಮಾಡ್ತೀನಿ, ಹಾಗೆ ನೀನು ಅಷ್ಟೇ ನಾನು ಹೇಳ್ದಂಗೆ ಕೇಳ್ಕೊಂಡಿರಬೇಕು, ಆ ರೀತಿ ಮಾಡ್ತೀನಿ, ಮದುವೆ ಒಂದು ಮುಗೀಲಿ ಅಂತ ಹೇಳಿ ಮನಸ್ಸಿನಲ್ಲಿ ಅಂದುಕೊಳ್ತಾ ಇರ್ತಾಳೆ. ಈ ಕಡೆ ಎಲ್ಲರೂ ಮನೆಗೆ ಬಂದಾಗ ಮಕ್ಕಳಿಗೆ ಡೈವರ್ಸ್ ವಿಚಾರ ತಿಳಿದು ಗುಂಡಣ್ಣನಿಗೆ ತುಂಬ ಜ್ವರ ಬರುತ್ತೆ. ತುಂಬ ಜ್ವರ ಬಂದು ಈ ರೀತಿ ಆಯ್ತಲ್ಲ ಅಂತ ಹೇಳಿ ಬೇಜಾರಾಗಿರ್ತಾರೆ. ಆಗ ಸುನಂದ ಅವರು, ಎಲ್ಲ ನನ್ನಿಂದನೇ ಆಗಿದ್ದು, ನಾನು ಅವ್ರ ಮನೆಗೆ ಹೋಗ್ದಿರ ಇದ್ದಿದ್ದರೆ ಇವೆಲ್ಲ ನಡೀತಾನೇ ಇರಲಿಲ್ಲ, ಇದಕ್ಕೆಲ್ಲ ನಾನೇ ಕಾರಣ ಆಗೋದೆ ಅಂತ ಹೇಳಿ ತುಂಬ ಬೇಜಾರು ಮಾಡಿಕೊಂಡು ಇರ್ತಾರೆ. ಆಗ ಭಾಗ್ಯ, ಆಗಿದ್ದಾಗಿ ಹೋಯಿತು ಬಿಡಮ್ಮ, ಏನು ಮದುವೆ ಗಂಡ ಇಲ್ಲ ಅಂದರೆ ನಾನು ಬದುಕಕ್ಕಾಗೋದಿಲ್ವಾ, ನೋಡಿ ಅವನು ನನ್ನ ಯಾವತ್ತೂ ಇಷ್ಟಪಟ್ಟಿಲ್ಲ, ಇನ್ನು ಮುಂದೆ ನಾನು ಬದುಕಿ ತೋರಿಸ್ತೀನಿ, ಅವಳ ಮುಂದೆ ಛಲದಿಂದ ಬದುಕಬೇಕು ಅಂತ ಹೇಳಿ ನಾನು ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿ ಭಾಗ್ಯ ಎಲ್ಲರ ಮುಂದೆ ಹೇಳ್ತಾ ಇರ್ತಾಳೆ. ಆಗ ಶ್ರೇಷ್ಠ ಭಾಗ್ಯನಿಗೆ ಫೋನ್ ಮಾಡಿ, ನಾಳೆನೇ ನನ್ನ ಮದುವೆ ಇದೆ ಕಣೆ ನೋಡು ಅಂತ ಹೇಳಿದಾಗ ಭಾಗ್ಯ ಸುಮ್ಮನೆ ಇರ್ತಾಳೆ. ಆದರೆ ಈ ಕಡೆ ಕುಸುಮ ಹಾಗೆ ಸುನಂದ ಅವರು ಯಾವುದೇ ಕಾರಣಕ್ಕೂ ಶ್ರೇಷ್ಠನ ಮದುವೆ ನಡೆಯಬಾರದು ಅಂತ ಹೇಳಿ ಅಂದುಕೊಳ್ತಾ ಇರ್ತಾರೆ. ಇದು ಶನಿವಾರದ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.